ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಿಲ್ಲ, ಒಂದು ಸಿಂಪಲ್ ಆದಂತಹ ವಿಡಿಯೋ ಅಂತ ಅಂದರೆ ತಪ್ಪಾಗಲ್ಲ. ಸೊ ಸಮ್ಮರ್ ಅಲ್ವಾ, ಯಾರಿಗೆ ತಾನೇ ಗೊತ್ತಿಲ್ಲ ಸಮ್ಮರ್ ಧಗೆ ಎಲ್ಲ ಎಷ್ಟೆಷ್ಟಿದೆ. ಅದರಲ್ಲೂ ಈ ಒಂದು ಯುಗಾದಿ ಹಬ್ಬ ಆದಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತಂತೂ ಎಷ್ಟು ಸೆಕೆ ಇದೆ ಅಂದರೆ ಅಷ್ಟು ಸೆಕೆ ಇದೆ. ಸೊ ಮಕ್ಕಳೆಲ್ಲ ನೀರಲ್ಲಿ ಆಡಬೇಕು ಅಂತ ಅಂದರು. ಸೊ ಹೊಳೆಗೆ ಹೋಗೋಣ ಅಂತಂದರು. ಸೊ ಹೊಳೆಗೆಲ್ಲ ಬೇಡ, ಇವಾಗ ನಿನ್ನೆ ಇನ್ನೂ ಹಬ್ಬ ಆಗಿದೆಯಲ್ಲ, ಸೊ ಬೇಡ, ಇಲ್ಲೇ ಮನೆ ಹತ್ರನೇ ನೀರಲ್ಲಿ ಆಟ ಆಡಿ ಅಂತ ಅಂದ್ಬಿಟ್ಟು, ಸೊ ಹೇಗೂ ನೀರೆಲ್ಲ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು ಅಲ್ಲೇ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಹಾಗೆ ಇನ್ನೇನು ಹೊರಡುವಂತಹ ಟೈಮ್ ಬಂತು ಊರಿಗೆ. ಸೊ ಊರಿಗೆ ಹೋಗುವಾಗ ನಮ್ಮ ಊರಲ್ಲಿ ಏನೇನು ಸಿಗುತ್ತೆ ಅದನ್ನೆಲ್ಲ ಒಂದು ಲೋಡ್ ಮಾಡಿಕೊಂಡು ಹೋಗಬೇಕು. ಸೊ ಹಾಗೆ ಕಲ್ಲಂಗಡಿ ಹಣ್ಣು, ಹಾಗೆ ಏನು ಜಾಕ್ ಫ್ರೂಟ್. ಜಾಕ್ ಫ್ರೂಟ್ಗಳು ಹೆಂಗೆ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಒಂದು ಗದ್ದೆದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು 6-7 ಥರ ಮರ ಇದೆ. 6-7 ಥರದ ಮರದಲ್ಲೂ 6-7 ಥರ ರುಚಿ ಅಂತ ಅಂದರೆ ತಪ್ಪಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದರಲ್ಲಿ ಒಂದೆರಡು ಮರದ್ದು ಅಷ್ಟು ಟೇಸ್ಟ್ ಇರಲ್ಲ, ಇನ್ನೊಂದು 4-5 ಮರದ್ದು ಅಲ್ಟಿಮೇಟ್ ಆಗಿರುತ್ತೆ ಅಂತ ಅಂದರೆ ಸೂಪರಾಗಿರುತ್ತೆ ಅಂತಂದರೆ ಸೂಪರಾಗಿರುತ್ತೆ. ಸೊ ಈಗ ಹಲ್ಸಿನಣ್ಣು ಒಂದು ಸೀಸನ್, ಹಲಸಿನಣ್ಣು ಮಾವಿನ ಸಮ್ಮರ್ ಅಂತ ಅಂದ ತಕ್ಷಣವೇ ನಮಗೆ ಮೈಂಡಿಗೆ ಬರೋದೇ ಹಲಸಿನಣ್ಣು, ಮಾವಿನಣ್ಣು. ಸೊ ನಮಗೂ ಅದೇ ಹಲಸಿನಣ್ಣು ಬಿಟ್ಟಿದ್ವು, ಬಟ್ ಎಲ್ಲ ಹಣ್ಣಾಗಿರಲಿಲ್ಲ, ಕೆಲವೊಂದೊಂದು ಹಣ್ಣಾಗಿತ್ತು. ಸೊ ಅದನ್ನು ಇನ್ನು ನೆಕ್ಸ್ಟು ಸ್ವಲ್ಪ ಬರೋದಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಏನು ರಿಮೈನಿಂಗ್ ತೊಗೊಂಡ್ರಾಯಿತು, ಇವಾಗ ಸದ್ಯಕ್ಕೆ ಇಷ್ಟು ತೊಗೊಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೊರಡ್ತಾ ಇದ್ದೀವಿ. ಸೊ ಫೈನಲಿ ಹಿಂಗಿದೆ. ಹೋಗಿ ಕಿತ್ಕೊಂಡು ಬಂದು ನೋಡಿ ಹೀಗಿದೆ. ಸೊ ನನಗಂತೂ ಫುಲ್ ಖುಷಿ ಆಯಿತು. ಡಿಕ್ಕಿ full fruits, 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 full ಖುಷಿ ಆಯಿತು. ನಿಮಗೆಲ್ಲ ಹೇಗೆಲ್ಲ ಅನ್ನಿಸ್ತಿದೆ, ನೀವೆಲ್ಲ ಸಮ್ಮರ್ನ ಹೇಗೆಲ್ಲ ಕಳೀತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಈ ಒಂದು ವಿಡಿಯೋ, ಪುಟ್ಟ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you so much.